ಮಕ್ಕಳು ಎಂಟನೇ ತರಗಿಯಿಂದ ಒಂಬತ್ತನೇ ತಾರೀಕು ಹೋಗಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ತಮ್ಮನ್ನು ಕಳಕಳಿಯ ಮನವಿ ಮಾಡಿಕೊಡ್ತೀನಿ ಮನೆ ಸಭಾಧ್ಯಕ್ಷೆ ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಕೃತಜ್ಞತೆ ಸಲ್ಲಿಸ್ತೀನಿ ಮನೆ ಗೌರವಾನ್ವಿತ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಣ ಸಚಿವರಿಗೆ ಗಮನ ಸೆಳೆಕೆ ನಾನು ಪ್ರಯತ್ನ ಮಾಡ್ತೀನಿ ಕೋಲಾರ ಜಿಲ್ಲೆಯ ಮುಡುಬಾಗಲ್ ತಾಲೂಕಿನ ನಂಗಲಿ ಗ್ರಾಮದಲ್ಲಿ ಈಗಾಗಲೇ ಗಮನಕ್ಕೆ ತಂದಿದ್ದೀನಿ ಸಾವಿರದ ಎಂಟುನೂರ ಮೂವತ್ತೈದರಿಂದ ಸ್ಪಾರವಾಗಿದ್ದ ಈ ಶಾಲೆಯನ್ನ ಒಂದನೇ ತರಗತಿ ಎಂಟನೇ ತಾರೀಕವರೆಗೂ ಇದೆ ಇಲ್ಲಿ ಸುಮಾರು ಮುನ್ನೂರ ಇಪ್ಪತ್ನಾಲ್ಕು ಮಕ್ಕಳು ವಾಸವಾಗಿದ್ದು ಪಕ್ಕದಲ್ಲಿ ಒಂದು ಕಿಲೋಮೀಟರ್ ಹೋದ್ರೆ ನಮ್ಗೆ ಆಂಧ್ರದ ಒಂದು ಗಡಿಭಾಗ ಇದೆ ಅದರಲ್ಲಿ ತಮಗೆ ಗೊತ್ತಿರ್ತಕ್ಕಂಥ ವಿಷಯನ ನಾನು ಪ್ರಸ್ತಾಪ ಮಾಡ್ತೀನಿ ಮಾನ್ಯ ಜಗನ್ಮೋಹನ್ ರೆಡ್ಡಿ ಅವರು ಒಂದು ಸ್ಕೀಮ್ ತಂದಿದ್ರು ಅಮ್ಮ ಒಡಿ ಅಂತ ಪ್ರತಿ ಮಗುವಿಗೆ ಹದಿನೈದು ಸಾವಿರ ರೂಪಾಯಿ ಅಮೌಂಟ್ ಕೊಡ್ತಕ್ಕಂಥ ಸ್ಕೀಮ್ ತಂದಿದ್ರು ಈಗ ದುರಂತ ಏನಂದ್ರೆ ಚಂದ್ರಬಾಬು ನಾಯ್ಡು ಅವರು ತಲ್ಲಿ ಒಂದನ್ನು ಸ್ಕೀಮ್ ಮಾಡಿದ್ದಾರೆ ಎಷ್ಟು ಜನ ಮಕ್ಕಳಿದ್ರೆ ಅಷ್ಟು ಜನ ಮಕ್ಕಳಿಗೂ ಹದಿನೈದು ಸಾವಿರ ಕೊಟ್ಟು ಇರ್ತಕ್ಕಂಥ ಮಕ್ಕಳನ್ನು ಸೆಳಿತಾ ಇದ್ದಾರೆ ದಯವಿಟ್ಟು ತಮಗೆ ಮನವಿ ಮಾಡ್ತೀನಿ ಎಂಟನೇ ತಾರೀಕಿಂದ ಒಂಬತ್ತನೇ ತಾರೀಕಿಗೆ ಹೋಗಲಿಕ್ಕೆ ಮಕ್ಕಳಿಗೆ ಅನುಕೂಲ ಮಾಡ್ಕೊಂಡು ಮೇಲ್ದರ್ಜೆಗೆ ಅನುಕೂಲ ಮಾಡ್ಕೊಡ್ಬೇಕು ತಾವು ಕೇಳ್ತೀರಾ ಬಿಲ್ಡಿಂಗ್ ಕೇಳ್ತೀರಾ ಈಗಾಗಲೇ ನಮ್ಮ ರೋಟ್ರಿ ಕ್ಲಬ್ ಇಂದ ಮತ್ತು ಸಿ ಎಸ್ ಫರ್ ಇಂದ ಸಿ ಎಸ್ ಆರ್ ಫಂಡ್ ಇಂದ ಆರು ಕೋಟಿ ರೂಪಾಯಿ ಅಮೌಂಟ್ ಕಟ್ಟಿ ಸುಮಾರು ಮೂರು ಮೂರು ಅಂತಸ್ತು ಬಿಲ್ಡಿಂಗ್ ಕಟ್ಟಿದೀವಿ ಸಾಕಷ್ಟು ಜನ ಕೊರತೆ ಇಲ್ಲದೆ ಶಿಕ್ಷೆ ಇದ್ದಾರೆ ದಯವಿಟ್ಟು ಅದು ಯಾವ ನೀವು ಉತ್ತರ ಕೊಟ್ಟು ಏನು ಕೊಟ್ಟಿದ್ರೆ ಅಂದ್ರೆ ಆಯುಕ್ತ ವಲಯದಿಂದ ಪ್ರಸ್ತಾವನೆ ಬಂದ ಮೇಲೆ ಮಾಡ್ತೀವಿ ಈಗಾಗಲೇ ಕೊಟ್ಟಿನ ಎರಡು ತಿಂಗಳಾಗಿದೆ ಕಮಿಷನರ್ ಆಫೀಸಲ್ಲಿ ಫೈಲ್ ಸ್ಟೆಕ್ ಆಗಿದೆ ಕೇಳಿದ್ರೆ ತಾವು ತಮ್ಮ ಮೇಲೆ ಹೇಳ್ತಿದ್ದಾರೆ ದಯವಿಟ್ಟು ಐವತ್ತಾರು ಜನ ಮಕ್ಕಳು ಎಂಟನೇ ತಾರೀಖಿಂದ ಒಂಬತ್ತನೇ ತಾರೀಕು ಹೋಗ್ಲಿಕ್ಕೆ ಅವಕಾಶ ಮಾಡ್ಕೊಡ್ಬೇಕು ತಮ್ಮಲ್ಲಿ ಕಳಕಳಿಯ ಮನವಿ ಮಾಡಿಕೊಡ್ತೀನಿ ಮನೆ ಅಷ್ಟೇ ನಾವು ಮತ್ತು ಅವರು ಕೂಡ ವೈಯಕ್ತಿಕವಾಗೂ ಕೂಡ ಮಾತಾಡಿದ್ದೀವಿ ಇದನ್ನು ನಾನೇ ಕರೆಸಿ ಯಾಕೆಂದರೆ ಗಡಿ ಭಾಗದಲ್ಲಿರೋದ್ರಿಂದ ನಮ್ಮ ಶಾಲೆನ ಉಳಿಸ್ಕೊಳ್ತಕ್ಕಂಥ ಜವಾಬ್ದಾರಿ ನಮ್ದು ಆಗ್ತದೆ ನಾನು ಅವ್ರನ್ನೂ ಕೂರಿಸ್ಕೊಂಡು ಆಯುಕ್ತರ ಜೊತೆಗೆ ಕುತ್ಕೊಂಡು ಮಾತಾಡಿ ಮುಂದಿನ ಕ್ರಮವನ್ನು ಆದಷ್ಟು ಬೇಗ ಮಾಡ್ತೀನಿ ಮೊನ್ನೆನೂ ಕೂಡ ನೀವು ಇದೇ ಸಭೆಯಲ್ಲಿದ್ದಾಗ ನನಗೆ ವೈಯಕ್ತಿಕವಾಗಿ ನನಗೆ ಹೇಳಿದಿರಿ ಅದನ್ನು ನಾನು ಕಳಿಸ್ಕೊಟ್ಟಿದ್ದೀನಿ ಈಗ ಪ್ರಶ್ನೆ ನೀವು ಕೇಳಿರೋದ್ರಿಂದ ನಾಳೆ ನಾಡ್ದೊಳಗೆ ನಾನು ನಿಮ್ಮ ಜೊತೆಗೆ ಕೂತ್ಕೊಂಡು ಅವ್ರ ಜೊತೆಗೆ ಮಾಡಿ ಈ ಶಾಲೆನ ಉಳಿ ಒಂಬತ್ತು ಹತ್ತನೇ ತಾರೀಕಿಗೆ ಹತ್ತನೇ ಕ್ಲಾಸ್ ಗಳನ್ನ ತೆಗಿತಕ್ಕಂಥ ವ್ಯವಸ್ಥೆಯನ್ನು ನಾನು ಆದಷ್ಟು ಬೇಗ ಪರಿಶೀಲಿಸಿ ಬೇಗ ಕೆ ಸುರೇಶ್ ಸನ್ಮಾನ್ಯ ಸಭಾಧ್ಯಕ್ಷ